ಈ ಏರಿಯಾದಲ್ಲಿ ಅದು ಹೆಂಗೆ ಮಾಡ್ತೊಂಡು ನೋಡಿದ್ದೀವಿ ಅದು ಈಗ ನಾವು ಏನಾದರೂ ಪ್ರೋಗ್ರಾಮ್ ಮಾಡೋದು ಸ್ಟೇಜ್ ಎಲ್ಲ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಇಲ್ಲಿ ಪ್ಲಾನ್ ಮಾಡಿದ್ವಿ ಇಲ್ಲಿ ಹೆಂಗೆ ಲೇಔಟ್ ಮಾಡ್ತಾರೆ ಹೇಳಿ ನನಗೆ ಅರ್ಧ ಎಲ್ಲ ಇದಾವಲ್ಲ ಜನ ಜಾಸ್ತಿ ಬರೋ ಥರ ಬರ್ತಾರೆ ನೀವು ಲೇಔಟ್ ಇದು ನೀವು ತಗೋಬೇಕು

ಕಮೆಂಟ್ ಮಾಡ್ತಾರೋ ಅದೇನು ಮಾಡ್ತೀರ ನೋಡಿ ಸ್ವಲ್ಪ ಗ್ರ್ಯಾಂಡ್ ಮರಿ ಓಕೆ ಈಗ ಎಲ್ಲ ಹೈಲೈಟ್ ಆಗಬೇಕು ಆಮೇಲೆ

దగ్గర నుంచి కొత్త ఉత్సవాలు ఇవ్వాలి దానికి ఆ దుల్ మీరు రోడ్ కాఫ్ అయ్యింది అది క్లియర్ టెంపుల్ ఎంపులకు భయం లేదు సార్ ముందా ముందు

İşte tam da 3000, ne bileyim, madalya da. Ağaçlar <laughs> çekti mi, maharet o? Oy hiç ettiği kalede mi? 3000 lansı mı? Yeter mi ola? Benim bir, bir tığcığın bir kendi bende bir. Ne tıkladı, చేస్తాను మావి లేదు ఎంత మావి లేం ఇస్తాను మీకే తొమ్మిది అంటే వీళ్ళలోనే ఉన్నారు తొంభై పోతా అంటే

அக்கட பெ பக்கூடாது இதை ఈ <laughs> ఏరియా ದೇವಸ್ಥಾನು ಈ ದೇವಸ್ಥಾನದಲ್ಲಿ ಸರ್ ಇದು ಹೆಂಗೆ ಮಾಡ್ಬೋದು ಇದು ಕೋಮಾನ ಮತ್ತು ಪರ್ಧಾ ಸರ್ ಅದರಲ್ಲಿ ಪ್ಲಾನ್ ಮಾಡ್ತೀವಿ ಸ್ಪರ್ಧಾ ಬಂದು ಕಂಪ್ಯೂಟಾಗಿ ಡೋರ್ ಕಡೆಗಿರ್ಬೋದು ಡೋರ್ಗಡೆ ಎಲ್ಲ ಕಡೆಗೂ ಅದಾದ ಮೇಲೆ ಇದು ಫುಲ್ ಏನು ಹೊರಗಡೆ ಫುಲ್ ಕಾನ್ಸೆಪ್ಟ್ಸ್ ಮಾಡಿ ನಮಗೆ ಮೊದಲು ಒಂದು ಕಾನ್ಸೆಪ್ಟ್ ಮಾಡಿ ಥೀಮ್ ಮಾಡಿ ನಮಗೆ ಟ್ರೈನ್ ಹೋಗ್ತಾರೆ ಅದು ಹೆಂಗೆ ಮಾಡಿದ್ರು ಸರ್ ಅದಕ್ಕೂ ಫುಲ್ಲು ಮೇಲ್ಗಡೆಯಿಂದ ಲೈಟಿಂಗ್ಸ್ ಬಿಡ್ತವೆ ಸರ್ ಕಂಪ್ಯೂಟಾಗಿ ಲೈಟಿಂಗ್ಸು ಹೂವಾಗದೆ ಇಲ್ಲಿ ನಾವು ಫೋಕಸ್ ಮಾಡಿ ಸೊ ಇದು ಫೇಸ್ ಲೈಟಿಂಗ್ಸ್ಗಳು ಮತ್ತೆ ಫೇಸ್ ಲೈಟಿಂಗ್ ಎಲ್ಇಡಿ ಪಾರ್ಲ್ ಎಲ್ಇಡಿ ಪಾರ್ಕ್ ಏನು ಶಾರ್ಪಿಸ್ಗಳು ಎಲ್ಲ ಮಾಡಿ ಅದರಲ್ಲಿ ಇದು ಹೈಲೈಟ್ ಅಲ್ಲಿಂದನು ಹೈಲೈಟ್ ಆಗೋ ತರ ನೋಡಿ ಇದನ್ನು ಅದನ್ನು ಓಕೆ ಸರ್ ಬೆಟ್ಟದ ಮೇಲೆ ಇರೋದು ಜನ ನಿಮ್ಮ ವರ್ಕ್ ಕಾಟನ್ ಅಕ್ಕಡೆ ಕಾಪ್ರಂ ಜೆಸಿಂದ ಆ అక్కడ కూడా చెట్టు ఉంది చెట్టు ఉంది అమ్మవారి పడి పెద్ద విగ్రహాలు టెంపుల్ ఉంది చిన్నగా करोड़ी का नाम और और ये इतना लाइट में ना और इतनी कितना आगे बैठता है और ये अनलिमिटेड की सोचता है ले जबतवे अनु Wil kom begin met 'n praatjie te begin, né? Ja, dis reg. En la patroon met die government. ಟ್ರೆಕ್ಕಿಂಗ್ ಮಾಡೋದಿಲ್ಲ ಬಟ್ ಅಲ್ಲಿಗೆ ವೇ ಇಲ್ಲ ಪ್ರಾಬ್ಲಮ್ ಆಗುತ್ತೆ ಒಬ್ಬರು ಅಟ್ಲೀಸ್ಟ್ ಒಬ್ರು ಹೋಗೋ ಅಷ್ಟರ ದಾರಿ ಇದ್ರೆ ಟ್ರೆಕ್ಕಿಂಗ್ ಪ್ಲೇಸ್ ಅಲ್ಲೂ ಇಂಟ್ರೆಸ್ಟ್ ಇದೆ ಅದೇ ಹಾಂ ಸರ್ ಇದು ಏನೋ ಟೂರಿಸಂ ಪ್ಲೇಸ್ ಸರ್ ನಮಗೆ ನೀಟಾಗ್ತದೆ ಚಾಳ ಮಂಚ ಪ್ಲೇಸ್ ಇದೆ ಸರ್ ಸರ್ ಅದೇನೇ ಟ್ರೆಕ್ಕಿಂಗ್ ಬಂದಾಗ ಒಂದು ಎಟ್ ಎ ಟೈಮು ಇಷ್ಟು ಬೆಟ್ಟ ಇದೆ ಒಂದೇ ಸಲ ಟ್ರೆಕ್ಕಿಂಗ್ ಮಾಡುವುದಂತ ಪ್ಲ್ಯಾನ್ ಕೊಟ್ಟರೆ ನಮಗೆ ಸರ್ ನೀಟಾಗಿ